ಹೇಗಿತ್ತು ಸರ್ ಈಗ ರಾಕಿಂಗ್ ಸ್ಟಾರ್ ಯಶ್ ಅಂತ ಬಂದಾಗಲೂ ಕೂಡ ಯಾವುದು ಕೂಡ ಈಸಿಯಾಗಿರಲಿಲ್ಲ. ಅವರ ಜರ್ನಿಯು ಕೂಡ ದೊಡ್ಡ ಮಟ್ಟದಲ್ಲೇ, ಅಂದರೆ ನರಕ ಅನುಭವಿಸಿ, ಅವಮಾನಗಳನ್ನು ಅನುಭವಿಸಿ, ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿ ನಂತರದಲ್ಲಿ ಇವತ್ತು ಅವರು ಈ ಲೆವೆಲಿಗೆ ಬಂದು ಇರುವಂಥವ್ರು. ಅವ್ರ ಜೊತೆ ಇದ್ದಂಥ ಜರ್ನಿ ಆ್ಯಂಡ್ ಅವ್ರು ನಿಮ್ಗಳ ಜೊತೆ ಇದ್ದಂಥ ರೀತಿ, ಆ ಏನಾದ್ರು ಒಡನಾಟಗಳಿದ್ರೆ ಶೇರ್ ಮಾಡಬಹುದಾ ಆ ವ್ಯಕ್ತಿತ್ವದ ಬಗ್ಗೆ, ಆ ನಟನ ಬಗ್ಗೆ ಹೇಳೋದಾದ್ರೆ?
ಯಾಕೆಂದರೆ ಅವರು ರಂಗಭೂಮಿಯಲ್ಲಿ ಇದ್ದಾಗಲಿಂದನೂ ನನಗೆ ಪರಿಚಯ ಯಶ್ ಅವರು. ಅವರು ಬೆನಕ ತಂಡ, ನಾಗಾಭರಣ ಅವ್ರದ್ದು ಬೆನಕ ತಂಡದಲ್ಲಿ ನಾಟಕಗಳು ಮಾಡ್ತಿದ್ರು. ಸೊ ನಾವೆಲ್ಲ ಒಟ್ಟಿಗೆ ಒಂದಷ್ಟು ಎಂಟತ್ತು ತಂಡಗಳು ಜಯನಗರ ನ್ಯಾಷನಲ್ ಕಾಲೇಜ್ ಕ್ಯಾಂಪಸ್ಸಲ್ಲಿ ಸಾಯಂಕಾಲ ಆಯಿತು ಅಂತಂದರೆ ಎಂಟತ್ತು ತಂಡಗಳು ರಿಹರ್ಸಲ್ ಮಾಡ್ತಿದ್ವಿ. ರಿಹರ್ಸಲ್ ಮುಗಿದ್ಮೇಲೆ ಎಲ್ಲರೂ ಟೀ ಕುಡಿಯೋದು, ಹರಟೆ ಹೊಡ್ಕೊಂಡು ಕೂತ್ಕೊಳ್ಳೋದು, ಚಾಟ್ಸ್ ತಿನ್ನೋದು, ಆಮೇಲೆ ಒಬ್ಬರ ನಾಟಕಕ್ಕೆ ಇನ್ನೊಬ್ಬರು ಬ್ಯಾಕ್ ಸ್ಟೇಜ್ ವರ್ಕ್ ಮಾಡೋದು, ಈ ಥರದ್ದು ಇತ್ತು ನಮ್ಗೆ. ಅದನ್ನು ಒಂದು ನೂರು ನೂರೈವತ್ತು ಜನ ಇರ್ತಿದ್ವಿ ಸಂಜೆಯಲ್ಲಿ, ಬೇರೆ ಬೇರೆ ತಂಡದವರೆಲ್ಲ ಸೇರಿಕೊಂಡ್ರು. ಸೊ ಹಂಗೆ ಯಶೋರು ನನಗೆ ಪರಿಚಯ ಆಗಿದ್ದು ಅಲ್ಲಿಂದನೇ, ರಂಗಭೂಮಿಯಿಂದ. ಅದಾದಮೇಲೆ ಅವರು ಸಿನಿಮಾ ಜರ್ನಿ ಶುರು ಮಾಡಿಕೊಂಡ್ರು, ನಾವು ರಂಗಭೂಮಿ ಕಡೆನೇ ಹೆಚ್ಚು ಉಳ್ಕೊಂಡ್ವಿ. ಸೊ ಇನ್ನೂ ಒಂದು ಮೂವಿ ರಾಧಿಕಾ ಮೇಡಮ್ ಅವ್ರ ಜೊತೆ ನಾನು ಫಸ್ಟು ಆ್ಯಕ್ಟ್ ಮಾಡಿದ್ದು ಒಲವೇ ಜೀವನ ಲೆಕ್ಕಾಚಾರದಲ್ಲಿ ಪಾತ್ರ ಮಾಡಿದಾಗ ಪರಿಚಯ ಆಗಿದ್ದು. ಬಟ್ ಅಷ್ಟೊತ್ತಿಗಾಗಲೇ ಯಶ್ ಅವರು ಹೀರೋ ಆಗಿ ಸ್ಟಾರ್ ಆಗಿ ಹೋಗಿದ್ರು. ನಮ್ಗೆ ಆಮೇಲೆ ಭೇಟಿ ಮಾಡುವ ಅವಕಾಶ ಇರಲಿಲ್ಲ. ಕೆ ಜಿ ಎಫಲ್ಲಿ ಭೇಟಿ ಮಾಡೋ ಅವಕಾಶ ಸಿಕ್ತು ನನಗೆ. ಅವ್ರು ನೋಡ್ತಿದ್ದಂಗೆ ಏಯ್ ಹಾಯ್ ಹೇಗಿದ್ದೀರಾ ಅಂತ ಆ ಇದು ಎಕ್ಸೈಟ್ಮೆಂಟ್ ಇತ್ತಲ್ಲ, ಅದನ್ನು ಥಿಯೇಟ್ರನ್ನ ಕಂಡ್ರೆ ಅದು ಅದು ಪ್ರತಿಯೊಬ್ಬ ರಂಗಭೂಮಿ ಕಲಾವಿದ್ರಿಗೂ ಅದು ಇರುತ್ತೆ. ಸೆಟ್ಟಲ್ಲಿ ರಂಗಭೂಮಿಯವರು ಯಾರು ಕಂಡ್ರೂ ಸಡನ್ನಾಗಿ ಎಕ್ಸೈಟ್ ಆಗ್ತಾರೆ. ಆ ಎಕ್ಸೈಟ್ಮೆಂಟು ಯಶ್ ಸರ್ಗೂ ಇತ್ತು. ರಂಗಭೂಮಿಯವರು ಹೇಗಿದ್ದೀರಾ ಏನು ಅಂತ ಎಲ್ಲ ವಿಚಾರಿಸಿದ್ರು ಅವರು, ಯಾವ್ಯಾವ ಪ್ರಾಜೆಕ್ಟ್ ಮಾಡ್ತಿದ್ದೀರಾ, ಚೆನ್ನಾಗಿ ಆಗ್ತಿದೆಯಾ ಅಂತ. ಹೌದು ಸರ್ ಅಂತ ಹೇಳಿ ಎಲ್ಲ ಮಾತಾಡಿದ್ವಿ. ಒಂದಿನ ರಾಧಿಕಾ ಮೇಡಮ್ಮು ಬಂದರು ಅಲ್ಲಿಗೆ. ಬಂದು ಅವರು ಹಿಂದೆ ಸಿನಿಮಾ ಮಾಡಿದ್ದು ಪರಿಚಯ ಇತ್ತಲ್ಲ, ಅದನ್ನು ನಾವು ಆರಾಮಾಗಿ ಮಾತಾಡ್ತಿದ್ವಿ. ಹೇಗಿದ್ದೀರಾ ಮೇಡಮ್, ಏನು ಸಮಾಚಾರ? ಅವ್ರು ಮಾತಾಡ್ದು ನೀವೇ ಹೇಗಿದ್ದೀರಿ, ಹೆಸರು ಮರ್ತೋಗಿದೆ ಬಟ್ ನೀವು ಚೆನ್ನಾಗಿ ನನಗೆ ನೆನಪಿದ್ದೀರಾ ಅಂತಂದು. ಆಮೇಲೆ ಹೆಸರು ಕೇಳಿದ್ರು, ನೀವು ಪರಿಚಯನಾ ಅಂತ. ಆಮೇಲೆ ಹೌದು, ಒಲವೇ ಜೀವನ ಲೆಕ್ಕಾಚಾರದಲ್ಲಿ ಮಾಡಿದ್ರಿಂದ ಸೊ ಪರಿಚಯ ಇದ್ರೆ ಅಂತ. ಸೊ ಹಾಗಾಗಿ ಅಲ್ಲಿ ಹಾಗೆ ಜರ್ನಿ ನಡೀತು ಅದು.
ಈಗ ನ್ಯಾಷನಲ್ ಕಾಲೇಜು ಆ ಗ್ರೌಂಡ್ ಗ್ರೌಂಡಿಗೆ ಯಶ್ ಅವರು ಹೇಗಿದ್ದರು, ಅವರು ಸಾಕಷ್ಟು ಬಾರಿ ಹೇಳ್ಕೊಂಡಿದ್ದಾರೆ, ಅಲ್ಲೇ ಎಷ್ಟು ದಿನ ಮಲಗಿದ್ದಿದೆ, ನಿದ್ದೆ ಮಾಡಿದ್ದಿದೆ, ಅದೆಲ್ಲ ಹೇಳ್ಕೊಂಡಿದ್ದಾರೆ. ಸೊ ನೀವು ಅವಾಗ ಆ ಹುಡುಗನನ್ನು ನೋಡುವಂಥ ಸ ಅವರ ಆ ಜರ್ನಿಯಲ್ಲಿ ನೋಡುವಂಥ ಸಂದರ್ಭದಲ್ಲಿ ನಿಮಗೆ ಆತ ಈ ಲೆವೆಲ್ಗೆ ಒಂದಿನ ಆಗ್ತಾನೆ ಅಂತೆಲ್ಲ ನೀವೇನಾರು ಲೆಕ್ಕಾಚಾರ ಮಾಡಿದ್ದಿದೆಯಾ? ಆ ಟೈಮಲ್ಲಿ ನೀವು ಮಾತಾಡ್ಕೊಂಡಿದ್ದೇನಾದ್ರು ವಿಚಾರಗಳಿದೆಯಾ, ಶೇರ್ ಮಾಡಬಹುದಾ ಅಂತ?
ಅಂದರೆ ಹೆಚ್ಚು ಮಾತಾಡ್ಕೊಂಡಿದ್ದೇನಿಲ್ಲ, ಬಟ್ ಅವ್ರ ಎನರ್ಜಿ ಮತ್ತು ಹೈಪರ್ ಆಕ್ಟಿವ್ ಇದ್ರಲ್ಲ ಅವರು. ಸೊ ಸಮಥಿಂಗ್ ಈ ಮುಂದೆ ಏನೋ ಆಗುವ ಸಾಧ್ಯತೆ ಇದೆ, ಯಾಕೆಂತಂದರೆ ತುಂಬ ಆ್ಯಕ್ಟಿವ್ ಆಗಿದ್ದರು ಅವರು. ಆಮೇಲೆ ಅವರು ಅವ್ರ ನಡವಳಿಕೆ ಇರ್ಬೋದು, ಮತ್ತು ಒಂದು ಒಂಥರ ಸುಂದರವಾಗಿ ಕಾಣ್ತಿದ್ರು. ಮತ್ತು ಅವ್ರ ಹೇರ್ ಸ್ಟೈಲು ಇದೆಲ್ಲ ನೋಡಿದ್ರೆ ಮುಂದೆ ಏನೋ ಆಗುವ ಸಾಧ್ಯತೆ ಇದೆ ಅಂತ ಅನಿಸ್ತಿತ್ತು. ಬಟ್ ಈ ಮಟ್ಟಕ್ಕೆ ಆಗ್ತಾರೆ ಅಂತ ಯಾರು ಕಲ್ಪನೆ ಮಾಡ್ಕೊಂಡಿರಲಿಲ್ಲ.
ಅವ್ರ ಕಷ್ಟ ಕಾರ್ಪಣ್ಯಗಳು ನೋಡಿ.
ನೀವು ಕಣ್ಣಾರೆ ನೋಡಿದ್ದೀರಾ? ನಿಮ್ಗೆ ಅದೊಂದು ಕನೆಕ್ಟ್ ಆಗಿ
ಇಲ್ಲ ಇಲ್ಲ ಇಲ್ಲ, ಅಷ್ಟೊಂದು ನಾನು ಯಾಕೆ ಅಂತಂದರೆ ಇನ್ನೊಬ್ಬರ ಖಾಸಗಿ ಜೀವನದ ಬಗ್ಗೆ ಅಷ್ಟೊಂದು ಕುತೂಹಲ ತೋರಿಸಲ್ಲ. ಬಟ್ ಭಾಳ ಕಷ್ಟಪಟ್ಟಿರೋದಂತೂ ಹೌದು ಅವರು.
ಹೇಳ್ತಿರೋದಂದ್ರೆ.
ಏನು ಕಡಿಮೆ ಕಷ್ಟಪಟ್ಟಿಲ್ಲ. ಆಮೇಲೆ ಅಷ್ಟೆಲ್ಲ ಕಷ್ಟಗಳ ನಡುವೆ ಅವರು ಡ್ಯಾನ್ಸ್ ಕಲ್ತ್ಕೊಂಡು, ಥಿಯೇಟ್ರು ಮಾಡಿ, ಆ್ಯಕ್ಟಿಂಗನ್ನು ಕಲಿತು, ಸಿನಿಮಾದಿಂದ ಸಿನಿಮಾಗೆ ಬೆಳೀತಾ ಬೆಳೀತಾ, ಈಗ ಕೆಲವ್ರು ಏನು ಅಂದರೆ ಸಿನಿಮಾದಿಂದ ಸಿನಿಮಾಗೆ ಬೆಳೆಯೋದಿಲ್ಲ, ಒಂದು ಕಡೆಗೆ ಹೋಗಿ ನಿಂತೋಗ್ತಾರೆ. ಬಟ್ ಯಶ್ ಅವ್ರು ಹಂಗಿಲ್ಲ, ಅದು ಸಿನಿಮಾದಿಂದ ಸಿನಿಮಾಗೆ ಬೆಳೀತಾನೇ ಹೋದರು ಅವರು, ಭಾಳ ಎತ್ತರಕ್ಕೆ ಬೆಳೀತಾ ಹೋದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.